ನಮ್ಮ ಗ್ಯಾರಂಟಿ ಬಗ್ಗೆ ನಮ್ಮ ಗ್ಯಾರಂಟಿ ಬಗ್ಗೆ ಇವತ್ತು ನಾವು ಮಾಧ್ಯಮದಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ. ಅವ್ರು ಏನು ಹೇಳ್ತಾರೆ, ಚುನಾವಣೆ ಬಳಿಕ ಗ್ಯಾರಂಟಿ ಸ್ಥಗಿತ ಬಿ ಎಸ್ ವೈ ಸಿದ್ದರಾಮಯ್ಯನವರು ಹೇಳಿದ್ರು. ಲೋಕಸಭೆ ಚುನಾವಣೆ ಬಳಿಕ ಗ್ಯಾರಂಟಿಗಳೇ ಇಲ್ಲ ಆರ್ ಅಶೋಕ್. ಲೋಕಸಭೆ ಚುನಾವಣೆ ಬಳಿಕ ಗ್ಯಾರಂಟಿ ಯೋಜನೆ ಸ್ಥಗಿತ ವಿಜೇಂದ್ರ ಭವಿಷ್ಯ. ಏನಪ್ಪ ಭ್ರಮೆಲಿದ್ದಾರೆ, ಭ್ರಮೆಲಿ. ನಮ್ಮ ಜನ ಎಷ್ಟು ಖುಷಿಯಾಗಿದ್ದಾರೆ ಅಂತಂದರೆ ಅವರು ನಮ್ಮ ಗ್ಯಾರಂಟಿಗಳನ್ನು ನಿಲ್ಲಿಸಲಿಕ್ಕೆ ಬಯಸ್ತಾ ಇದ್ದಾರೆ. ಇದನ್ನೇ ಮುಖ್ಯಮಂತ್ರಿಗಳು ಈಗಾಗಲೇ ಐವತ್ತಾರು ಸಾವಿರ ಕೋಟಿ ರೂಪಾಯಿ, ಐವತ್ತೆಂಟು ಸಾವಿರ ಅಂತ, ಯಾಕೆಂದರೆ ಇನ್ನೂ ಎರಡು ಮೂರು ಪರ್ಸೆಂಟು ಕೆಲವು ಇನ್ನೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ.
ಇಲ್ಲ, ಇದು ಅಂದಾಜು ಅದು.
ಅವ್ರೇನೋ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನಾವು ಕೊಡಬೇಕಾಗ್ತದೆ, ಕೊಡ್ತೀವಿ. ಒಟ್ಟು ಏಳು ಕೋಟಿ ಜನರ ಪೈಕಿ ನಾಲ್ಕು ಪಾಯಿಂಟ್ ಆರು ಕೋಟಿ ಜನರಿಗೆ ನೇರವಾಗಿ ಇದು ಅನುಕೂಲ ಆಗ್ತಾ ಇದೆ. ಇದು ಬದಲಾವಣೆ ಅಲ್ವೇ? ಇದು ಒಂದು ದೊಡ್ಡ ಪ್ರಶ್ನೆ. ಈಗ ಬೆಳಗಾಂನಲ್ಲಿ ಅವರು ಎಸ್ ಸಿ ಎಸ್ ಟಿ ಹಣದ ಬಗ್ಗೆ ಮಾತಾಡ್ತಿದ್ರು. ಇದೇ ಬೆಳಗಾಂನಲ್ಲಿ ನಾವು ಸಿದ್ದರಾಮಯ್ಯನವರು ಮುಂದೆ ಮುಖ್ಯಮಂತ್ರಿ ಆಗಿದ್ದಾಗ ಈ ಕಾಯ್ದೆನ ತಂದು ಆ ಜನರಿಗೆ ಇಡೀ ಕೇಂದ್ರದ budget S C S T ಡಿಪಾರ್ಟ್ಮೆಂಟ್ಗೆ ಎಂಬತ್ತೈದು ಸಾವಿರ ಕೋಟಿ ಇತ್ತು.
ಅವ್ರ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ
ನಾವು ಆ ಜನಸಂಖ್ಯೆಯ ಅನುಗುಣವಾಗಿ ನಾವು ಇವತ್ತು ಮೂವತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿನ
ಮೂವತ್ತೊಂಬತ್ತು ಸಾವಿರ ಕೋಟಿ ಈ ವರ್ಷ.
ಈ ವರ್ಷ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಇಟ್ಟಿದ್ದೇವೆ. ಇಂಥದ್ದು ಒಂದು ತೀರ್ಮಾನ ಆ ಬಡವರ ಕಲ್ಯಾಣಕ್ಕೆ, ಎಸ್ ಸಿ ಎಸ್ ಟಿ ಜನಾಂಗದ ಕಲ್ಯಾಣಕ್ಕೆ ಇಂಥ ಒಂದು ಕಾಯ್ದೆಯನ್ನ, ಕಾನೂನನ್ನ ಹಿಂದೆ ಮೂರು ವರ್ಷ ಈ ಬುರುಡೆ ಸರ್ಕಾರ ಇತ್ತಲ್ಲ, ಬೊಮ್ಮಾಯಿ ಬುರುಡೆ ಸರ್ಕಾರ, ಯಡಿಯೂರಪ್ಪ ಬುರುಡೆ ಸರ್ಕಾರ ಇತ್ತಲ್ಲ, ಆಪರೇಷನ್ ಲೋಟಸ್ ಮಾಡಿ ಒಂದು ಏನಾದ್ರು ಒಂದು ಮಾಡಿದ್ರೆ ಹೇಳಿ.